ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರುಚರಿತ್ರೆ ಅಧ್ಯಾಯ 52. ಸಿದ್ಧಯೋಗೀಂದ್ರರು ಶ್ರೀ ಗುರುಚರಿತ್ರೆಯು ಕಾಮಧೇನು ಕಲ್ಪವೃಕ್ಷದಂತೆ ಪಾರಾಯಣ ಮಾತ್ರದಿಂದಲೇ ಫಲ ನೀಡಬಲ್ಲ ಜಾಗೃತ ಗ್ರಂಥವಾಗಿದೆ. ಶ್ರದ್ಧಾವಂತ ಪಾರಾಯಣದಿಂದ ಋಣ, ರೋಗ, ದುಃಖ, ದಾರಿದ್ರ್ಯಗಳು ದೂರವಾಗುತ್ತವೆ. ಶ್ರೀ ಗುರುಗಳು ನಿರ್ಯಾಣ ಹೊಂದಿದ ಬಳಿಕ ಔದುಂಬರದಲ್ಲಿ ನೆಲೆಸಿ ಶಿಷ್ಯರನ್ನು ಅನುಗ್ರಹಿಸತೊಡಗಿದರು. ಗಾಣಗಾಪುರ ಕ್ಷೇತ್ರಕ್ಕೆ ಭಕ್ತರು ಧಾವಿಸುತ್ತಲೇ ಇದ್ದರು. ಶ್ರೀ ಗುರುಗಳ ಪಾದುಕೆಗಳೇ ಭಕ್ತರನ್ನು ರಕ್ಷಿಸುತ್ತಿದ್ದವು. ಶ್ರೀ ಗುರು ಮಹಿಮೆ ಅಪಾರವಾಗಿದೆ. ಪ್ರತ್ಯಕ್ಷ ಸಿದ್ಧಿಪ್ರದವಾದ ಗಾಣಗಾಪುರಕ್ಕೆ ಹೋಗಿ ಗುರುಪಾದುಕಾ ಸಂದರ್ಶನ ಮಾಡಿದ ಭಕ್ತರಿಗೆ ಕಲ್ಪನೆಗೂ ಸಿಲುಕದ ಫಲಗಳು ದೊರೆಯುತ್ತವೆ. ಹೀಗೆ ಗುರು ಮಹಿಮೆ, ಕ್ಷೇತ್ರ ದರ್ಶನ, ಗುರುಚರಿತ್ರೆ ಪಾರಾಯಣ ಅಭೀಷ್ಟದಾಯಕವಾಗಿವೆ ಎಂದು ನಾಮಧಾರಕನಿಗೆ ಸಿದ್ಧಯೋಗಿಗಳು ತಿಳಿಸಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 52ನೇ ಅಧ್ಯಾಯವೂ ಮುಗಿಯಿತು. ಜೈ ಗುರುದತ್ತ.